ಎಲ್ಲರಿಗೂ ನಮಸ್ಕಾರ. ಶ್ರೀಪಾದರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ನಮ್ಮ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಮೊದಲಿಗೆ ವೇದವ್ಯಾಸರ ಒಂದು ಪ್ರಾರ್ಥನೆಯೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ವಂದೇ ನೀಲಾಂಬುದಶ್ಯಾಮಂ ಕೃತವೇದ ವಿಕರ್ಷಣೋ ದಾತಾರಂ ಕೀರ್ತಿಕನ್ಯಾನ ಪಾರ್ಥಾನಾಂ ವ್ಯಾಸಶೇಖರೋ ಪಾರ್ಥಾನಾಂ ವ್ಯಾಸಶೇಖರೋ ಪಾರ್ಥಾನಾಂ ವ್ಯಾಸಶೇಖರಂ ಮಧ್ವಾಂತರ್ಗತವಾರೋ ಶುದ್ಧ ಮೂರುತಿ ಬಾರೋ. ಮಧ್ವಾಂತರ್ಗತವಾರೋ ಶುದ್ಧ ಮೂರುತಿ ಬಾರೋ, ವ್ಯಾಸೇಂದ್ರ ವಿದ್ಯೆಯನಿತ್ತು ಭಯಭಂಗ ಮಾಡುವಾರೋ. ಮಧ್ವಾಂತರ್ಗತವಾರೋ ಶುದ್ಧ ಮೂರುತಿ ಬಾರೋ, ವ್ಯಾಸೇಂದ್ರ ವಿದ್ಯೆಯನಿತ್ತು ಭಯಭಂಗ ಮಾಡುವಾರೋ. ಮಧ್ವಾಂತರ್ಗತವಾರೋ ಶುದ್ಧ ಮೂರುತಿ ಬಾರೋ ಬಾರೋ ಪೂರ್ಣ ಗುಣರನ್ನ ಬಾರೋ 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 ಪೂರ್ಣ ಗುಣರನ್ನ ಬಾರೋ, ಸರ್ವ ಶಬ್ದಗೇಯ ಬಾರೋ, ಪೂರ್ಣ ಗುಣರನ್ನ ಬಾರೋ, ಸರ್ವ ಶಬ್ದಗೇಯ ಬಾರೋ, ಅನಿರುದ್ಧ ಶಬ್ದಾನ್ವಯ ದೋಷಗಂಧ ದೂರವಾರೋ, ಅನಿರುದ್ಧ ಶಬ್ದಾನ್ವಯ ದೋಷಗಂಧ ದೂರವಾರೋ.
ಮಧ್ವಾಂತರ್ಗತವಾರೋ ಶುದ್ಧ ಮೂರುತಿ ಬಾರೋ ಬಾರೋ. ವಿರಾಗದಿ ಧ್ಯಾನಿಪಗೆ ನಿಜ ಬಿಂಬದರ್ಶಿ ಬಾರೋ, ವಿರಾಗದಿ ಧ್ಯಾನಿಪಗೆ ನಿಜ ಬಿಂಬದರ್ಶಿ ಬಾರೋ, ಕರ್ಮ ಲಿಂಗ ಮೋಚಕ ಬಾರೋ, ನಿಜಾನಂದ ಭೋಜಕ ಬಾರೋ, ಕರ್ಮ ಲಿಂಗ ಮೋಚಕ ಬಾರೋ, ನಿಜಾನಂದ ಭೋಜಕ ಬಾರೋ, ಮಧ್ವಾಂತರ್ಗತ ಬಾರೋ, ಶುದ್ಧ ಮೂರುತಿ ಬಾರೋ ಬಾರೋ. ಆದರದಿ ಸೂತ್ರಾರ್ಥವ ಮಥಿಸುವ ಸೂರಿಗಳಿಗೆ, ಆದರದಿ ಸೂತ್ರಾರ್ಥವ ಮಥಿಸುವ ಸೂರಿಗಳಿಗೆ, ವೇದ್ಯೇಶ ವಿಠಲ ಕೃಷ್ಣ, ವೇದ್ಯೇಶ ವಿಠಲ ಕೃಷ್ಣ, ವೇದ್ಯೇಶ ವಿಠಲ ಕೃಷ್ಣ, ವೇದ್ಯೇಶ ವಿಠಲ ಕೃಷ್ಣ, ನಿತ್ಯಾನಂದ ಭೋಜನ ರಾಜ, ವೇದ್ಯೇಶ ವಿಠಲ ಕೃಷ್ಣ, ನಿತ್ಯಾನಂದ ಭೋಜನ ರಾಜ, ಮಧ್ವಾಂತರ್ಗತವಾರೋ ಶುದ್ಧ ಮೂರುತಿ ಬಾರೋ, ವ್ಯಾಸೇಂದ್ರ ವಿದ್ಯೆಯನಿತ್ತು ಭಯಭಂಗ ಮಾಡುವರೋ, ಮಧ್ವಾಂತರ್ಗತವಾರೋ ಶುದ್ಧ ಮೂರುತಿ ಬಾರೋ, ಶುದ್ಧ ಮೂರುತಿ ಬಾರೋ, ಶುದ್ಧ ಮೂರುತಿ ಬಾರೋ ಬಾರೋ.
ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ.
ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಆಪಾದಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಕಲಿಯುಗದಲ್ಲಿ ಎರಡು ರೂಪಗಳು ವಿಶೇಷವಾಗಿ ಉಪಾಸನೆ ಮಾಡಬೇಕಾದಿತ್ತು. ಒಂದು ನಿಮಗೆಲ್ಲರಿಗೂ ಗೊತ್ತಂತೆ ಕೃಷ್ಣ, ವಸುದೇವ ದೇವಕಿಯರ ಕಂದನಾಗಿ ಬಂದ ಕೃಷ್ಣ ಯದುಕುಲ ತಿಲಕೇಶ ತಿಲಕೇಂದ್ರ, ಅವನನ್ನು ವಿಶೇಷವಾಗಿ ಉಪಾಸನೆ ಮಾಡಬೇಕು, ಅವನ ಮಂತ್ರವನ್ನು ಜಪಿಸಬೇಕು. ಇನ್ನೊಂದು ವಾಸಿಷ್ಠ ಕೃಷ್ಣ, ಅಂದರೆ ಪರಾಶರರಿಂದ ಸತ್ಯ ವಸಿಷ್ಠರ ವಂಶದಲ್ಲಿ ಬಂದ ಪರಾಶರದಿಂದ ಸತ್ಯವತಿಯಲ್ಲಿ ಅವತರಿಸಿದ ವೇದ ವಿಭಾಗ ಮಾಡಿ ವೇದವ್ಯಾಸ ಅನಿಸ್ಕೊಂಡು ವೇದವನ್ನು ವಿಕರ್ಷಣ ಮಾಡಿ, ಅದೇ ಅರ್ಥ, ವೇದ ವಿಭಾಗ ಮಾಡಿದು ಅಂತ ಅರ್ಥ ಕೃಷ್ಣ ಎಂಬ ಶಬ್ದಕ್ಕೂ ಅರ್ಥ ಮಾಡಿ ಮಹಾಭಾರತ ರಚನೆ ಮಾಡಿ ವೇದವು ಎಟಕದಿದ್ದವರಿಗೂ ಕೂಡ ಸಾತ್ವಿಕರಿದ್ದಾರೆ ಪ್ರತಿಯೊಬ್ಬರ ಜೀವರಾಶಿಗಳು, ಅವರಿಗೆ ಮಹಾಭಾರತವನ್ನು ಭಾಗವತವನ್ನು ಕೊಟ್ಟು ವಿಶಿಷ್ಟವಾದ ಜ್ಞಾನ ಕಾರ್ಯ ಮಾಡಿದ ವ್ಯಾಸರೂಪವನ್ನು ಚೆನ್ನಾಗಿ ಉಪಾಸನೆ ಮಾಡಬೇಕಂತ ಹೇಳಿದ್ದಾರೆ. ಆ ಅರ್ಥದಲ್ಲಿ ಮಹಾನುಭಾವರಾದ ವಾದಿರಾಜ ಸ್ವಾಮಿಗಳವರು ಈ ಮಧ್ವಾಂತರ್ಗತ ಶುದ್ಧ ಮೂರ್ತಿ ಅಂತ ಆ ಮಹಾಗುರುಗಳು ಮಧ್ವಾಂತರ್ಗತ ಶುದ್ಧ ಮೂರ್ತಿ ಅಂತ ವೇದವ್ಯಾಸರು ಅದನ್ನೇ ನಾವು ಹಿಡ್ಕೊಂಡಿದ್ದೇವೆ. ಮಧ್ವ ಅಂದರೆ ಆನಂದಕರವಾದ ಶಾಸ್ತ್ರ ರಚನೆ ಮಾಡಿದ, ಮಧು ಅಂದರೆ ಆನಂದ, ವ ಅಂದರೆ ನಮ್ಮ ಭಗವಂತನ ಗಮನವನ್ನು ತಿಳುವಳಿಕೆಯನ್ನು ಮೂಡಿಸ್ತಕ್ಕಂಥವರು. ಹೀಗೆ ಆನಂದಕರವಾದ ಶಾಸ್ತ್ರ ರಚನೆ ಮಾಡಿ ಮಧ್ವ ಅನ್ನಿಸ್ಕೊಂಡವರ ಆರಾಧ್ಯ ರೂಪ ಮತ್ತೆ ಅವರಿಗೆ ಗುರುಗಳು. ಬದರಿಯಲ್ಲಿ ಇವತ್ತಿಗೂ ಕೂಡ ಮಧ್ವಾಚಾರ್ಯರಿಗೆ ತತ್ವೋಪದೇಶ ಮಾಡ್ತಾ ಅವರ ಜೊತೆಗೆ ಮಥನ ಮಾಡ್ತಾ ಇದ್ದಾರೆ. ವೇದವ್ಯಾಸರು ಅಲ್ಲೇ ಇನ್ನೂ ಶ್ರವಣ ಮಾಡ್ತಾ ಇದ್ದಾರೆ. ಹಾಗಾಗಿ ಮಧ್ವರವರಿಗೆ ಆರಾಧ್ಯ ದೇವರು ಹೌದು, ಗುರುಗಳು ಹೌದು. ಯಾವಾಗಲೂ ಮಧ್ವರ ಮನಸ್ಸನ್ನು ಬಿಟ್ಟಿರುವುದೇ ಇಲ್ಲ ವೇದವ್ಯಾಸರು. ಶುದ್ಧ ಮೂರ್ತಿ, ಪರಾಶರರಿಂದ ಸತ್ಯವತಿಯಲ್ಲಿ ಅವತಾರ ಮಾಡಿದ್ದಂತ ಹೇಳಿ ಅವರು ದೇಹ ಕೊಟ್ಟ ತಂದೆ ತಾಯಿಗಳಲ್ಲ, ನಮ್ಮಂತೆ ರಕ್ತ ಮಾಂಸದಿಂದ ತುಂಬಿದ ಜಡ ದೇಹ ಪರಮಾತ್ಮನಿಗೆ ಇಲ್ಲ. ಪರಾಶರದಿಂದ ಸತ್ಯವತಿಯಲ್ಲಿ ಸುಮ್ಮನೆ ಪ್ರಕಟ ಆದದ್ದೇ ವಿನಃ ಅವರು ಜನ್ಮ ಕೊಟ್ಟ ತಂದೆ, ದೇಹ ಕೊಟ್ಟ ತಂದೆ ತಾಯಿಗಳಲ್ಲ. ಅದಕ್ಕೆ ಜ್ಞಾನಾನಂದಮಯವಾದ ಭಗವಂತನದ್ದು ದೋಷವಿಲ್ಲದಂತಹ ರೂಪ, ಅದಕ್ಕೆ ವೇದವ್ಯಾಸನ ಕರೆದಿದ್ದಾರೆ. ವ್ಯಾಸೇಂದ್ರ ಅಂತ ಕರೀತಾ ಇದ್ದೇವೆ. ವಸ್ತುತು ವ್ಯಾಸರು ಬಹಳ ಮಂದಿ ಇದ್ದಾರೆ. ಬೇರೆ ಬೇರೆ ದ್ವಾಪರ ಯುಗದಲ್ಲಿ ಬೇರೆ ಬೇರೆಯವರು ವ್ಯಾಸರಾಗಿ ವೇದವನ್ನು ವಿಭಾಗ ಮಾಡ್ತಾರೆ. ಅದರಲ್ಲಿ ಮೂರನೇ ದ್ವಾಪರ ಯುಗ, ಆರನೇ ದ್ವಾಪರ ಯುಗ, ಹಾಗೆ ಏಳನೇ ದ್ವಾಪರ ಯುಗ, ತೃತೀಯ ಸಪ್ತಮಿ ಏಳನೇ ದ್ವಾಪರ ಯುಗ, ಹದಿನಾರನೇ ದ್ವಾಪರ ಯುಗ, ಇಪ್ಪತ್ತೈದನೇ ದ್ವಾಪರ ಯುಗ, ಇಪ್ಪತ್ತೆಂಟನೇ, ಹಾಗೆ ಬೇರೆ ಬೇರೆ ದ್ವಾಪರ ಯುಗದಲ್ಲಿ ಎಲ್ಲ ವೇದ ವಿಭಾಗ ಆಗತ್ತೆ. ಆಚ ಪರಮಾತ್ಮ ಅವತಾರ ಮಾಡ್ತಾನೆ. ಆದರೆ ಬೇರೆ ಬೇರೆ ದ್ವಾಪರ ಯುಗದಲ್ಲಿ ಬೇರೆ ಬೇರೆಯವರು ವೇದ ವಿಭಾಗ ಮಾಡ್ತಾರೆ. ಇಪ್ಪತ್ತೆಂಟನೇ ದ್ವಾಪರ ಯುಗದಲ್ಲಿ ಮಾತ್ರ ಸಾಕ್ಷಾತ್ ಭಗವಂತನೇ ವ್ಯಾಸರೂಪದಿಂದ ವಿಭಾಗ ಮಾಡ್ತಾನೆ. ಹಾಗಾಗಿ ಹಿಂದಿನ ಹಿಂದಿನ ದ್ವಾಪರ ಯುಗದಲ್ಲಿ ಬೇರೆ ಬೇರೆಯವರು ವ್ಯಾಸರು ವೇದ ವಿಭಾಗ ಮಾಡುವರು. ಅವರಿಗೆಲ್ಲ ಆಚಾರ್ಯರಾಗಿ ಗುರುಸ್ಥಾನದಲ್ಲಿದ್ದು ಮಾರ್ಗ ಮಾರ್ಗದರ್ಶನ ಮಾಡುವರು. ಹಾಗಾಗಿ ವ್ಯಾಸರು ಅಂತ ಯಾರ್ಯಾರಿದ್ದಾರೆ, ಈಗ ಮುಂದಿನ ಇದರಲ್ಲಿ ದ್ವಾಪರ ಯುಗದಲ್ಲಿ ಅಶ್ವತ್ಥಾಮಾಚಾರ್ಯ ವ್ಯಾಸರಾಗ್ತಾರೆ, ವೇದ ವಿಭಾಗ ಮಾಡ್ತಾರೆ, ಅವರಿಗೂ ಗುರುಗಳು. ಹಾಗಾಗಿ ಯಾರ್ಯಾರು ವೇದವನ್ನು ವಿಭಾಗ ಮಾಡ್ತಕ್ಕಂಥ ವ್ಯಾಸರಿದ್ದಾರೆ ಅವರಿಗೆ ಆಚಾರ್ಯರಾಗಿ ಮಾರ್ಗದರ್ಶಕರಾಗಿ ಇರುವುದರಿಂದಾಗಿ ಅವರು ಕೇವಲ ವ್ಯಾಸ ಅಲ್ಲ, ವ್ಯಾಸರಿಗೆಲ್ಲ ಇಂದ್ರ ರಾಜರು ಮಾರ್ಗದರ್ಶನ ಮಾಡ್ತಕ್ಕಂಥವರಾಗಿದ್ದಾರೆ. ಇಷ್ಟೇ ಅಲ್ಲದೆ ಇನ್ನೊಂದು ಅರ್ಥ ಉಂಟು ಅದಕ್ಕೆ, ವ್ಯಾಸ ಪ್ಲಸ್ ಇಂದ್ರ. ಇಂದ್ರ ಅಂದ್ರೆ ಏನು ಅಂದ್ರೆ ವೇದವ್ಯಾಸರ ಸಾಮರ್ಥ್ಯ ಬಹಳ ದೊಡ್ಡದು. ಅದು ಹಿಂದಿನ ಜನ್ಮದಲ್ಲಿ ಒಬ್ಬ ಬಹಳ ಲೋಭಿಯಾಗಿದ್ದ ಶೂದ್ರ, ವೇದವ್ಯಾಸರ ಭಕ್ತ. ಆದರೆ ಅವನಿಗೆ ಏನಾಯಿತು ಅಂದರೆ ಆ ಲೋಭದ ಒಂದು ದೋಷದಿಂದ ಒಂದು ಕೀಟ ಆಗಿ ಹುಡ್ತಾ ಇದ್ದಾನೆ. ಆ ಕೀಟ ಒಂದು ಸಂದರ್ಭದಲ್ಲಿ ವೇದವ್ಯಾಸ ಅದು ಹೋಗ್ತಾ ಇದೆ ದಾರಿಯಲ್ಲಿ. ದಾರಿಯಲ್ಲಿ ಹೋಗುವಾಗ ಯಾಕೆ ಓಡ್ತಾ ಇದ್ದೆ ಅಂತ ಅದರ ಭಾಷೆಯಲ್ಲಿ ಕೇಳ್ತಾರೆ ವೇದವ್ಯಾಸರು. ಇಲ್ಲ, ಗಾಡಿ ಬರ್ತಾ ಇದೆ, ಗಾಡಿ ಚಕ್ರಕ್ಕೆ ಸಿಕ್ಕಿದ್ರೆ ನಾನು ಸತ್ತು ಹೋಗಿಬಿಡ್ತೇನೆ, ಈ ದೇಹ ಉಳಿಸ್ಕೊಳ್ಬೇಕಾಗಿದೆ, ಅದಕ್ಕೆ ಓಡ್ತಾ ಇದ್ದೇನೆ ಅಂದ್ರೆ, ಇಲ್ಲ ಇಲ್ಲ, ಇದು ನಿನಗೆ ಪಾಪದಿಂದ ಬಂದಿರತಕ್ಕಂತಹ ದೇಹ, ಇದು ಕ್ಷುದ್ರ ದೇಹ, ಇದನ್ನು ಬಿಟ್ಬಿಡು, ನಿನಗೆ ರಾಜದೇಹವನ್ನು ಕೊಟ್ಟು ನಾನು ರಾಜನನ್ನಾಗಿ ಮಾಡ್ತೇನೆ ಅಂತ ವೇದವ್ಯಾಸರು ಹೇಳಿದ್ರೆ, ಅದಕ್ಕೆ ಆ ದೇಹದ ಮೇಲೆ ಅಭಿಮಾನ ಇರುವುದರಿಂದಾಗಿ ಪಾಪದಿಂದ ಬಂದ ದೇಹವನ್ನು ಬಿಡ್ಲಿಕ್ಕೆ ತಯಾರಿಲ್ಲ ಅದು. ಆಗ ಭಗವಂತ ಏನು ಮಾಡಿದ, ಆ ಕೀಟ ದೇಹದಲ್ಲೇ ಅದಕ್ಕೆ ರಾಜತ್ವವನ್ನು ಕೊಟ್ಟ ಅಂತ. ಎಲ್ಲ ದೊಡ್ಡ ದೊಡ್ಡ ರಾಜರೆಲ್ಲ ಬಂದು ಅದಕ್ಕೆ ನಮಸ್ಕಾರ ಮಾಡಿ ಆ ಕಪ್ಪ ಕಾಣಿಕೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ಆ ಕೀಟಕ್ಕೂ ಕೂಡ ಇಂದ್ರತ್ವ ರಾಜತ್ವವನ್ನು ಕೊಟ್ಟವರಾದ್ರಿಂದಾಗಿ ವೇದವ್ಯಾಸರು ಕಿಂಗ್ ಅಲ್ಲ, ಕಿಂಗ್ ಮೇಕರ್. ಕಿಂಗ್ ಹೌದು, ಕಿಂಗ್ ಮೇಕರ್. ಕೀಟಕ್ಕೂ ಕೂಡ ಆ ರಾಜತ್ವವನ್ನು ಕೊಟ್ಟು ದೊಡ್ಡ ಇಂದ್ರ ಅಂದ್ರೆ ಅದು ರಾಜ, ಕೀಟಕ್ಕೂ ಇಂದ್ರತ್ವವನ್ನು ಕೊಡಬೇಕಾದ್ರೆ ಎಷ್ಟು ದೊಡ್ಡವ ಅವನು. ಆ ಅರ್ಥದಲ್ಲಿಯೂ ಕೂಡ ಇಂದ್ರ ನಮಗೆ ವಿದ್ಯೆ ಕೊಟ್ಟು ಭಯಭಂಗ ಮಾಡು. ಯಾಕಂದ್ರೆ ವೇದವ್ಯಾಸರ ಹೇಗಿದ್ದಾರೆ, ಅಭಯ ಮುದ್ರೆ ಮತ್ತು ಜ್ಞಾನ ಮುದ್ರೆಯಲ್ಲಿ ಇದ್ದಾರೆ ವೇದವ್ಯಾಸರು. ಎಡಗೈಯಲ್ಲಿ ಅಭಯ ಮುದ್ರೆ, ಬಲಗೈಯಲ್ಲಿ ವಿದ್ಯಾಮುದ್ರೆ, ಜ್ಞಾನ ಮುದ್ರೆ, ತರ್ಕಾಭಯೇತಂ. ಹಾಗಾಗಿ ಅವರನ್ನು ಬೇಡುವುದು ಔಚಿತ್ಯ. ವಿದ್ಯೆ ಕೊಟ್ಟು ತತ್ವಜ್ಞಾನ ಕೊಟ್ಟು ಭಗವಂತನ ಜ್ಞಾನ ಬೆಳಕನ್ನು ಕೊಟ್ಟು ನಮಗೆ ಭಯಭಂಗ ದೂರ ಮಾಡು, ಸಂಸಾರದ ಭಯ ದೂರ ಮಾಡು ಎಂಬ ಅಭಿಪ್ರಾಯ.
ಇಲ್ಲಿ ಏನು ಮಾಡಿದ್ದೇವೆ ಅಂದರೆ ವೇದವ್ಯಾಸರ ಕೃತಿಯಲ್ಲಿ ಅದು ಬ್ರಹ್ಮಸೂತ್ರ. ವೇದವನ್ನು ಯಾವ ರೀತಿಯಾಗಿ ಅರ್ಥೈಸಬೇಕು ಅನ್ನೋದಾಗಿ ಮಾರ್ಗದರ್ಶನ ಮಾಡ್ತಕ್ಕಂತಹ ಕೃತಿ ಬ್ರಹ್ಮಸೂತ್ರ, ತುಂಬ ಪವರ್ಫುಲ್. ಆ ಬ್ರಹ್ಮಸೂತ್ರದ ಒಂದು ಅಕ್ಷರವನ್ನು ನಾವು ಪಠಿಸಿದರೆ ನೂರು ಗಾಯತ್ರಿ ಜಪವನ್ನು ಮಾಡಿದರೆ ಎಷ್ಟು ಪುಣ್ಯವೋ ಅಷ್ಟು ಪುಣ್ಯ. ನಮ್ಮ ಗುರುಗಳು ಯಾವಾಗಲೂ ಹೇಳ್ತಾರೆ, ಗಾಯತ್ರಿ ಶತಜಂ ಫಲಂ, ನೂರು ಗಾಯತ್ರಿ ಮಂತ್ರ ಜಪ ಮಾಡಿದರೆ ಎಷ್ಟು ಪುಣ್ಯ ಅಷ್ಟು ಪುಣ್ಯ ಒಂದು ಅಕ್ಷರ ಉಚ್ಚಾರಣೆ ಮಾಡಿದರೆ ಬರುತ್ತೆ ಅಂತ. ಅಷ್ಟು ಗರ್ ಅರ್ಥಗರ್ಭಿತವಾದ ವೇದವನ್ನು ಹೇಗೆ ಅರ್ಥೈಸಬೇಕು ಅಂತ ಹೇಳ್ತಕ್ಕಂತಹದ್ದು. ಅದರಲ್ಲಿ ಮೊದಲನೇ ಅಧ್ಯಾಯ ಸಮನ್ವಯ ಅಧ್ಯಾಯ, ಎರಡನೇ ಅಧ್ಯಾಯ ಅವಿರೋಧ ಅಧ್ಯಾಯ, ಮೂರನೇ ಅಧ್ಯಾಯ ಸಾಧನ ಅಧ್ಯಾಯ, ನಾಲ್ಕನೇ ಅಧ್ಯಾಯ ಅದು ಫಲಾಧ್ಯಾಯ ಅಂತ. ಅಂದರೆ ಮೊದಲನೇ ಅಧ್ಯಾಯದಲ್ಲಿ ಸರ್ವಶಬ್ದ ಗೇಯ ಬಾರು ಅಂತ, ಎಲ್ಲ ಭಗವಂತನ ಹೆಸರಿಲ್ಲದ ಒಂದು ಶಬ್ದವೇ ಇಲ್ಲ. ಪ್ರತಿಯೊಂದು ನಾಮವೂ ಕೂಡ ಭಗವಂತನಿಗೆ ಒಂದು ಹೆಸರು. ಆ ಭಗವಂತನ ಗುಣವನ್ನು, ಕ್ರಿಯೆಗಳನ್ನು, ಮಹಿಮೆಯನ್ನು ಅದು ವರ್ಣಿಸ್ತದೆ. ಹಾಗಾಗಿ ಮೊದಲನೇ ಅಧ್ಯಾಯದಲ್ಲಿ ಎಲ್ಲ ಶಬ್ದವನ್ನು ಎಲ್ಲ ಏನು ಮಾಡಿದ್ರು ಅಂದರೆ ಸಮನ್ವಯ ಮಾಡಿದರು. ಭಗವಂತನ ಗುಣಗಾನ ಮಾಡ್ತಕ್ಕಂಥ ಶಬ್ದ ವೇದದಲ್ಲಿ ಬರುತ್ತೆ, ಪುರಾಣದಲ್ಲಿ ಬರುತ್ತೆ, ಏನೇನು ಬರುತ್ತೆ, ಆ ಎಲ್ಲ ಗುಣಗಾನ ಮಾಡ್ತಕ್ಕಂಥ ಶಬ್ದವನ್ನು ಸಮರ್ಥನೆ ಮಾಡಿದ್ರು ಭಗವಂತನಿಗೆ ಅನ್ವಯ ಆಗ್ತಕ್ಕಂತಹದ್ದು ಅಂತ. ಹೀಗೆ ಮೊದಲನೇ ಅಧ್ಯಾಯದಲ್ಲಿ ಅದನ್ನು ಸಮನ್ವಯ ಮಾಡಿ ಇಂಥ ಆದ್ರಿಂದಾಗಿ ಈ ಎಲ್ಲ ಶಬ್ದವು ಅವನಿಗೆ ಸಮನ್ವಯ ಆಗೋದ್ರಿಂದಾಗಿ ಆ ಶಬ್ದದಲ್ಲಿ ಹೇಳಿದ ಎಲ್ಲ ಗುಣಗಳು ಭಗವಂತನಲ್ಲಿದೆ. ಹಾಗಾಗಿ ಪೂರ್ಣ ಗುಣರತ್ನವಾರು, ಪರಿಪೂರ್ಣ ಗುಣದಿಂದ ಗುಣರತ್ನದಿಂದ ಶೋಭಿಸ್ತಕ್ಕಂಥವನು. ಇಲ್ಲಿ ಕೃತಿಕಾರನೂ ಅವನೇ, ಮತ್ತೆ ಕೃತಿಯಲ್ಲಿ ಪ್ರತಿಪಾದ್ಯನೂ ಅವನೇ. ಇದು ವಿಚಿತ್ರ, ಯಾಕಂದ್ರೆ ಅಧಿಕೃತನೂ ಅವನೇ ಪ್ರತಿಪಾದ್ಯ, ಕೃತಿಕಾರನೂ ಅವನೇ. ಹಾಗಾಗಿ ವೇದವ್ಯಾಸರನ್ನು ಸಕಲ ಶಬ್ದಗಳಿಂದ ಅಂದರೆ ವರ್ಣಿಸಲ್ಪಟ್ಟವನಾಗಿ ಸಕಲ ಗುಣಗಳಿಂದ ಪೂರ್ಣನಾಗಿದೆ. ಅಂತಹ ನೀನು ಬಾ. ಆದರೆ ಈ ಶಬ್ದಗಳನ್ನೆಲ್ಲ ವೇದದಲ್ಲಿದ್ದಂಥ ಪುರಾಣದಲ್ಲಿದ್ದ ಶಬ್ದಗಳನ್ನೆಲ್ಲ ದೇವರ ಗುಣಗಾನ ಮಾಡ್ತಕ್ಕಂಥ ಶಬ್ದವನ್ನೆಲ್ಲ ನಾವು ಅದನ್ನು ಅವನಲ್ಲಿ ಸಮರ್ಥನೆ ಮಾಡಲಿಕ್ಕೆ ಹೋದಾಗ ಕೆಲವು ತೊಡಕುಗಳು ಬರುತ್ತೆ. ಅದೇನೆಂದರೆ ವೇದದಲ್ಲಿ ವೇದದಿಂದ ಮೇಲ್ನೋಟಕ್ಕೆ ವಿರೋಧ ಬರಬಹುದು, ಅಥವಾ ಕೆಲವು ಯುಕ್ತಿಯಿಂದ ವಿರೋಧ ಬರಬಹುದು, ಕೆಲವು ದುರ್ಮತಗಳಿಂದ ವಿರೋಧ ಬರಬಹುದು. ಯುಕ್ತಿಯಿಂದ ವಿರೋಧ, ದುರ್ಮತಗಳಿಂದ ವಿರೋಧ, ಅಥವಾ ವೇದದಲ್ಲೇ ಮೇಲ್ನೋಟದ ಅರ್ಥದಲ್ಲಿ ವಿರೋಧ ಬರ್ತದೆ. ಆ ಎಲ್ಲ ವಿರೋಧವನ್ನು ಕೂಡ ಅದು ಪ್ರತಿರೋಧ ಮಾಡುತ್ತೆ ಆ ಸಮನ್ವಯಕ್ಕೆ. ಆದರೆ ಅದನ್ನೆಲ್ಲ ವಿರೋಧವನ್ನು ಪರಿಹಾರ ಮಾಡಿ ಅನಿರುದ್ಧ ಸಮನ್ವಯ, ಸಮನ್ವಯಕ್ಕೆ ಯಾವ ಪ್ರತಿರೋಧವೂ ಇಲ್ಲ. ಹಾಗೆ ಆ ವಿರೋಧವನ್ನೆಲ್ಲ ಪರಿಹಾರ ಮಾಡಿ ಭಗವಂತನಲ್ಲಿ ಗುಣಪೂರ್ಣತ್ವ ಉಂಟು, ಆದಿಂದಾಗಿ ಅವನು ನಿರ್ದೋಷ. ಯಾಕೆಂದರೆ ಎಲ್ಲಿ ಗುಣಪೂರ್ಣತ್ವ ಇದೆಯೋ ಅಲ್ಲಿ ದೋಷ ಇಲ್ಲ. ಪ್ರಚ್ಯುತೋ ಶೇಷದೋ ಸೈ ಸದಾ ಪೂಜಿತ, ಸಕಲ ಗುಣಗಳಲ್ಲಿ ಯಾರಲ್ಲಿ ತುಂಬಿರುತ್ತೋ ಅವನಲ್ಲಿ ದೋಷಕ್ಕೆ ಅವಕಾಶ ಇಲ್ಲ. ಹಾಗಾಗಿ ಅವನು ಗುಣ ಸಮನ್ವಯಕ್ಕೆ ಯಾವ ತೊಡಕು ಇಲ್ಲ, ಆದಿಂದಾಗಿ ಅವನು ಗುಣಪೂರ್ಣ, ಆದಿಂದಾಗಿ.
ದೋಷ ದೂರ. ಅದಕ್ಕೆ ಹೇಳ್ತಾ ಇದ್ದೆ, ಅನಿರುದ್ಧ ಪ್ರತಿರೋಧ ಇಲ್ಲದ ಶಬ್ದ ಸಮನ್ವಯನ್ನು ಎರಡನೇ ಅಧ್ಯಾಯದಲ್ಲಿ ವಿರೋಧವನ್ನೆಲ್ಲ ಪರಿಹಾರ ಮಾಡಿ ಸಮನ್ವಯ ಮಾಡಿದ್ರಿಂದಾಗಿ ಅದರಿಂದ ಲಬ್ಧವಾದದ್ದೇನು, ಏನು ತಿಳಿಯಿತು ಅಂದರೆ ಗುಣಪೂರ್ಣನಾದ್ರಿಂದಾಗಿ ಅವನ ಲವಲೇಶವೂ ದೂರ ದೋಷ ಇಲ್ಲ. ಹಾಗಾಗಿ ದೋಷದ ಗಂಧ ಅಂದರೆ ಲೇಷ, ಅದೂ ಇಲ್ಲ ನಿನ್ನಲ್ಲಿ. ನಿಂತ ಅಂತ ನನಗೆ ಬಾ ಬಾ ಅಂದ್ರೆ ಎಲ್ಲಿಗೆ ಬರಬೇಕು? ನನ್ನ ಚಿತ್ತದಲ್ಲಿ ಚಿತ್ತೈಸಬೇಕು ನೀನು. ನನ್ನ ಚಿತ್ತದಲ್ಲಿ ನೀನು ಚಿತ್ತೈಸಿದರೆ ನಿತ್ಯೋತ್ಸವೋ ನಿತ್ಯದಾನಂ ನಿತ್ಯಶ್ರೀ ನಿತ್ಯಶೋಭಯ ಏಷಾಮೃತಿತ್ವ ಭಗವಾನ್ ಮಂದರಾಯತನೋ ಹರಿ ಅಂತ. ವೀರಾಗದಿ ನೋಡಿ ಸಾಧ. ಇದು ಎರಡನೇ ಅಧ್ಯಾಯದ ಸಮನ್ವಯ ಸಮನ್ವಯ ಅಧ್ಯಾಯ ಮೊದಲನೇದು, ಎರಡನೇ ಅಧ್ಯಾಯ ವಿರೋಧ ಪರಿಹಾರ ಮಾಡ್ತಕ್ಕಂತಹದ್ದು. ಅದರಲ್ಲಿ ದೋಷ ದೂರ ಅಂತ ಭಗವಂತ ಇದ್ದಾಗತ್ತೆ. ಅದನ್ನು ಹೇಳಿದ ನಂತರ ಸಾಧನ ಅಧ್ಯಾಯದಲ್ಲಿ ಮೊದಲು ಎಲ್ಲ ನಮ್ಮ ವೈರಾಗ್ಯ, ಭೌತಿಕ ಪ್ರಪಂಚ ಅಥವಾ ಸ್ವರ್ಗಾದಿ ಲೋಕಗಳು, ಅದರಲ್ಲಿ ಅದು ಅನಿತ್ಯ, ಅದು ಸಾರವಲ್ಲ, ಅಲ್ಲಿ ಪತನದ ಭಯ ಇದೆ, ಯಾವುದೂ ಶಾಶ್ವತವಲ್ಲ. ಅದಕ್ಕೋಸ್ಕರ ಇಷ್ಟು ಶ್ರಮ ಯಾಕೆ ಪಡ್ತಿದ್ದೀರಿ? ಯಾಕಂದ್ರೆ ಸ್ವರ್ಗಾದಿಗಳಿಗೋಸ್ಕರ ನಾವು ಕರ್ಮ ಮಾಡಿದರೆ ಅದು ಪುಣ್ಯ ಎಂಬುದು ನಶಿಸಿದ ನಂತರ ಮತ್ತೆ ಇಲ್ಲಿ ಹುಟ್ಟಬೇಕಾಗತ್ತೆ. ಜನ್ಮ ಮರಣ ಚಕ್ರದಿಂದ ಪಾರಾಗ್ಲಿಕ್ಕೆ ಸಾಧ್ಯ ಇಲ್ಲ, ಓಡಾಟ ಬಹಳ ಕಷ್ಟ. ಹಾಗಾಗಿ ನೀವು ನಶ್ವರವಾದ ಸ್ವರ್ಗಾದಿ ಫಲ ಅಥವಾ ಭೌತಿಕ ಪ್ರಪಂಚದ ಫಲ, ಇದಕ್ಕೋಸ್ಕರ ಐಹಿಕ ಪಾರತ್ರಿಕವಾದ ಫಲಕ್ಕೋಸ್ಕರ, ನಶ್ವರವಾದ ಫಲಕ್ಕೋಸ್ಕರ ಕರ್ಮ ಮಾಡಬೇಡಿ, ಅದು ನಿಮಗೆ ಬಂಧಕ ಆಗತ್ತೆ ಅಂತ ವೈರಾಗ್ಯವನ್ನು ಹುಡಿಸಿ ದೇವರಲ್ಲೇ ನಾವು ಶರಣು ಹೊಂದಬೇಕು, ಅವನ ಧ್ಯಾನ ಭಕ್ತಿ ಮಾಡಬೇಕು, ಅವನ ಧ್ಯಾನ ಮಾಡಬೇಕು, ಅವನ ಜ್ಞಾನ ಸಂಪಾದನೆ ಮಾಡಿ ಮೋಕ್ಷಕ್ಕೆ ಹೋಗಬೇಕು ಎಂಬ ಒಂದು ವಿರೋಧ ವೈರಾಗ್ಯವನ್ನು ಹುಡಿಸಿ ಎರಡನೇ ಅಧ್ಯಾಯದಲ್ಲಿ ಪ್ರಥಮ ಪಾದದಲ್ಲಿ ವೈರಾಗ್ಯ, ಸಾಧನ ಅಧ್ಯಾಯದಲ್ಲಿ ವೈರಾಗ್ಯ ಆದ್ರಿಂದ ಹೊರಗಿನ ಆಕರ್ಷಣೆ ಎಲ್ಲ ಹೋಗುತ್ತೆ. ಆಗ ದೇವರಲ್ಲೇ ಮಹಿಮೆಯನ್ನು ಹೇಳ್ತಾರೆ ಎರಡನೇ ಅಧ್ಯಾಯ ಎರಡನೇ ಪಾದದಲ್ಲಿ, ಸ್ವಪ್ನ ಆದಿಗಳನ್ನು ಸೃಷ್ಟಿ ಮಾಡುವ ಮಹಿಮೆ, ಅದರಿಂದಾಗಿ ಭಕ್ತಿ ಬರುತ್ತೆ. ಭಕ್ತಿಯಿಂದಾಗಿ ಏಕಾಗ್ರತೆಯಿಂದ ಧ್ಯಾನ, ಉಪಾಸನಾ ಪಾದ ಅಂತ ಮೂರನೇ ಪಾದ, ಅಂದ್ರೆ ಮೂರನೇ ಅಧ್ಯಾಯದ ಮೂರನೇ ಪಾದ. ನಾಲ್ಕರಲ್ಲಿ ಭಗವಂತನ ಅಪರೋಕ್ಷ ಜ್ಞಾನ, ದೇವರ ದರ್ಶನ ಆಗತ್ತೆ ಅಂತ ಅದನ್ನು ಹೇಳಿದ್ರೆ ವೀರಾಗದಿ ಎರಡರ್ಥ. ವಿಷಯ ಪ್ರಪಂಚದಲ್ಲಿ ರಾಗ ಇಲ್ಲ, ವಿರಾಗ, ರಾಗ ಇಲ್ಲವೇ ಇಲ್ಲ, ವೀರಾಗ. ಎರಡನೇ ಪಾದದಲ್ಲಿ ವಿ ಅಂದ್ರೆ ವಿಷ್ಣುವಿನಲ್ಲಿ ರಾಗ, ಭಕ್ತಿ. ದ್ವಂದ್ವಾರ್ಥದಲ್ಲಿ ಅದಿದೆ. ಮೊದಲು ವೈರಾಗ್ಯ, ಮತ್ತೆ ವಿ ಅಂದ್ರೆ ವಿಷ್ಣುವಿನಲ್ಲಿ ರಾಗ, ಭಕ್ತಿ. ಇದರಿಂದ ಯಾರು ಚೆನ್ನಾಗಿ ಧ್ಯಾನ ಮಾಡ್ತಾನೋ ಅವನಿಗೆ ಅವನ ಬಿಂಬರೂಪಿಯಾದ ಭಗವಂತ ಕಾಣಿಸಿಕೊಳ್ತಾನೆ. ಯಾಕೆ ನಮ್ಮ ಒಂದು ಒಬ್ಬೊಬ್ಬ ಜೀವನಿಗೆ ವೈಯಕ್ತಿಕವಾಗಿ ಒಂದೊಂದು ಬಿಂಬರೂಪ ನಿಯಾಮಕವಾಗಿ ನಮ್ಮನ್ನು ರಕ್ಷಣೆ ಮಾಡ್ತಾ ಇದೆ. ಅಂತ ಬಿಂಬರೂಪದ ವಿಶೇಷ ಧ್ಯಾನ ಮಾಡಿದಾಗ ಭಗವಂತ ತನ್ನ ರೂಪವನ್ನು ಅವನು ತೋರಿಸ್ತಾನೆ ನಮಗೆ. ಅಂತಹ ಭಗವಂತ ಆಯಿತು. ಮತ್ತೆ ನಾಲ್ಕನೇ ಅಧ್ಯಾಯದಲ್ಲಿ ಫಲಾಧ್ಯಾಯ ಏನಾಗೋದು? ನಮ್ಮನ್ನು ಪೀಡಿಸ್ತಕ್ಕಂತಹ ಪಾಪಕರ್ಮದಿಂದ ಬಿಡುಗಡೆ. ಅದರ ನಂತರ ನಮ್ಮ ಕರ್ಮಕ್ಷಯ, ಈ ಸ್ಥೂಲ ದೇಹ ಕರ್ಮಕ್ಷಯ ಆದ ನಂತರ ಈ ಸ್ಥೂಲದಿಂದ ಬಿಡ್ ಸ್ಥೂಲ ದೇಹದಿಂದ ಬಿಡುಗಡೆ. ಮತ್ತೆ ಅನಾದಿ ಕಾಲದ ಬಿಟ್ಟಿರ್ತಕ್ಕಂತಹ ಸೂಕ್ಷ್ಮ ದೇಹ ಲಿಂಗದೇಹದಿಂದ ಬಿಡುಗಡೆ. ಅದಾದ ನಂತರ ಮಾರ್ಗ ಅಲ್ಲಿ ಹೋಗೋದು, ಅರ್ಚಿರಾಜ ಮಾರ್ಗ ಹೋಗುವಾಗ ಬಹಳ ಆನಂದ. ಅದರ ನಂತರ ನಿತ್ಯಾನಂದ ಭೋಜನ, ಭಗವಂತನ ಜೊತೆಗೆ ಸೇರಿಕೊಂಡು ನಮ್ಮ ನಮ್ಮ ಸ್ವರೂಪ ಆನಂದದ ಭೋಜನ. ಇದನ್ನ ನಾಲ್ಕನೇ ಅಧ್ಯಾಯ ಹೇಳ್ತಾ ಇದೆ, ಫಲಾಧ್ಯಾಯ. ಕರ್ಮಲಿಂಗವನ್ನು ಅನಿಷ್ಟವನ್ನೆಲ್ಲ ಪರಿಹಾರ ಮಾಡಿ ನಮಗೆ ಸ್ವರೂಪಾನಂದವನ್ನು ಭೋಜನ ಮಾಡಿಸುವವನು ವೇದವ್ಯಾಸರೂಪಿ ಪರಮಾತ್ಮ. ಯಾಕೆಂದರೆ ವೇದವ್ಯಾಸನೇ ಗ್ರಂಥಕರ್ತ, ಅವನೇ ಪ್ರತಿಪಾದ್ಯ. ಆದ್ರಿಂದ ಅಂಥವನು ನೀನು ಬಾ. ಇಷ್ಟು ಸೂತ್ರದ ಅರ್ಥ. ಭಗವಂತ ಎಲ್ಲ ಶಬ್ದಗಳಿಂದ ಪ್ರತಿಪಾದ್ಯನಾಗಿ ಗುಣಪೂರ್ಣನಾಗಿದ್ದಾನೆ. ಭಗವಂತನ ಶಬ್ದ ಸಮನ್ವಯ ಮಾಡುವಾಗ ಯಾವ ವಿರೋಧವೂ ಇಲ್ಲ. ಹಾಗಾಗಿ ಅವನು ಗುಣಪೂರ್ಣ ಸಮನ್ವಯದಿಂದ, ಆದ್ದರಿಂದಾಗಿ ಅವನ ದೋಷ ದೂರ. ಮತ್ತು ಅವನನ್ನು ಭಕ್ತಿಯಿಂದ ಪ್ರಪಂಚದ ವೈರಾಗ್ಯ ತಾಳಿ ಭಗವಂತನಲ್ಲಿ ಭಕ್ತಿ ತಾಳಿ ಧ್ಯಾನ ಮಾಡಿದರೆ ತನ್ನ ನಿಜ ಬಿಂಬರೂಪ ದರ್ಶನ ನಮಗೆ ಮಾಡಿಸ್ತಾನೆ. ಈ ರೀತಿಯಾಗಿ ಆದಾಗ ನಮಗೆ ಪ್ರಾ ಯಾವ ಪಾಪಕರ್ಮದ ಬಂಧನ ಬಿಡುಗಡೆ ಆಗತ್ತೆ, ಲಿಂಗ ಶರೀರದಿಂದ ಬಿಡುಗಡೆ ಆಗತ್ತೆ. ಮಾರ್ಗದಲ್ಲಿ ಸಾಗಿ ಆ ಭಗವಂತನ ಸೇರಿ ಆ ಭಗವಂತ ನಮಗೆ ಸ್ವರೂಪಾನಂದದ ನಿತ್ಯ ಭೋಜನವನ್ನೇ ಕೊಡ್ತಕ್ಕಂಥವನು. ಇದಿಷ್ಟು ಸೂತ್ರದ ಅರ್ಥ. ಈ ನಾಲ್ಕು ಸೂತ್ರ ಅಧ್ಯಾಯದ ಅರ್ಥ. ಇದನ್ನ ಜ್ಞಾನಿಗಳು ಚೆನ್ನಾಗಿ ಮಥನ ಮಾಡ್ತಾ ಇದ್ರೆ ವಿದ್ಯೇಶ ವಿಠಲ ಕೃಷ್ಣ ವೇದವನ್ನು ಕರ್ಷಣ ಮಾಡಿ ನೀಲಮೇಘ ಶ್ಯಾಮನಾದ ಎಲ್ಲ ವಿದ್ಯೆಗೂ ಒಡೆಯನಾದ ಜ್ಞಾನದಿಂದ ಶೂನ್ಯರಾದವರನ್ನು ಅವರ ಅಲ್ಪಭಕ್ತಿಯನ್ನು ಸ್ವೀಕರಿಸಿ ಮತ್ತೆ ಅವರಿಗೆ ಹೆಚ್ಚು ಜ್ಞಾನ ಕೊಟ್ಟು ಉದ್ಧರಿಸುವ ಅಂತಹ ಮಹಾನುಭಾವ ವಿಠಲ ಅವನು ನಿತ್ಯಾನಂದ ಭೋಜನ ಮಾಡ್ತಾನೆ. ಸೂತ್ರದ ಅರ್ಥವನ್ನು ಯಾರು ಚಿಂತನೆ ಮಾಡ್ತಾರೆ ಅಂತಹ ಜ್ಞಾನಿಗಳು ಕೂಡ ಮೋಕ್ಷವನ್ನು ಕೊಟ್ಟು ನಿತ್ಯಾನಂದ ಭೋಜನ ಮಾಡ್ತಾನೆ. ಅಂತಹ ನೀನು ಬಾ. ಇಲ್ಲಿ ಒಂದು ವಿಚಾರ, ವಿದ್ಯೇಶ ವಿಠಲ ಎಲ್ಲ ಕಡೆಯಲ್ಲೂ ಬರುತ್ತೆ. ಅದು ಯಾಕೆ ಇಟ್ಟದ್ದು ಅಂದರೆ, ಯಾವಾಗಲೂ ಕೂಡ ಈಗ ಎಲ್ಲ ದಾಸರಿಗೆ ಅವರಿಗೆ ಒಂದು ಅಂಕಿತ ಗುರುಗಳಿಂದ ಬಂದಿರುತ್ತೆ. ಒಂದೋ ಅದು ಸ್ವಪ್ನ ಸೂಚಿತವಾಗತ್ತೆ, ಒಂದೋ ಸಿಗುತ್ತೆ, ಏನಾದರೂ ಆಗತ್ತೆ. ಹಾಗಾಗಿ ಈ ಒಂದು ಸಾಹಿ ಹರಿದಾಸ ಸಾಹಿತ್ಯಕ್ಕೆ ಗುರುಗಳ ಅನುಗ್ರಹ ಕವಚ ಇಲ್ಲ ಅಂದರೆ ಖಂಡಿತವಾಗಿ ಅದು ಭಗವಂತನಿಗೆ ಮುಟ್ಟುವುದಿಲ್ಲ. ಆದರೆ ನಮಗೆ ಯಾರು ಅಂಕಿತ ಕೊಟ್ಟಿಲ್ಲ, ಏನು ಮಾಡೋದು? ಈ ಸಾಹಿತ್ಯಕ್ಕೆ ಬೆಲೆ ಉಂಟೋ ಇಲ್ವೋ ಅಂತ ವಿಚಾರ ಉಂಟು. ಅದಕ್ಕೆ ಇಲ್ಲಿ ಏನು ಮಾಡಿದ್ದೇವೆ ಅಂದರೆ, ನಾವು ಸನ್ಯಾಸಿಗಳು ಸಾಮಾನ್ಯವಾಗಿ ಕೃತಿಯಲ್ಲಿ ಈಗ ವಾದಿರಾಜರದ್ದಾಗಲಿ ವ್ಯಾಸರಾಜರದ್ದಾಗಲಿ ಆ ವಿಠಲ ಎಂಬ ಶಬ್ದ ಬರೋಲ್ಲ, ದಾಸರಲ್ಲಿ ಬಂದಂತೆ ಅವರಲ್ಲಿ ಬರುವುದಿಲ್ಲ. ಹಾಗೆ ನಾವು ವಿಠಲ ಶಬ್ದ ಹಾಕಬೇಡೋ ಬೇಡೋ ಅಂತ ಒಂದು ವಿಚಾರ ಬಂತು. ಅದರ ನಂತರ ಎಲ್ಲಿ ಬಹಳ ಮಹಾನುಭಾವರಿಂದ ನಮಗೆ ಹೆಸರು ಬರಲಿಲ್ಲ, ಹೇಗೆ ಅಂಕಿತ ಬರಲಿಲ್ಲ ಅಂದರೆ ಅದಕ್ಕೆ ಭೂಷಣ ಇಲ್ಲಲ್ಲ, ಏನು ಮಾಡಲಿ ಅಂತ ವಿಚಾರ ಮಾಡಿದಾಗ ನಮ್ಗನ್ನಿಸ್ತಾ ಇದೆ, ದೊಡ್ಡವರ ಬಾಯಿಂದ ಬಂದಿರತಕ್ಕಂಥ ನಾಮವನ್ನೇ ಜೋಡಿಸಬೇಕು. ಅದಕ್ಕೆ ನಮ್ಮ ಗುರುಗಳು ಸನ್ಯಾಸಾಶ್ರಮ ಕಾಲದಲ್ಲಿ ವಿದ್ಯೇಶ ಅಂತ ಇಟ್ಟಿದ್ರಿಂದಾಗಿ ಅವರ ನಾಮವೇ, ಅವರು ಕೊಟ್ಟ ನಾಮವೇ ಇದಕ್ಕೆ ಶೋಭೆ ತರ್ತದೆ ಅಂತ ಭಕ್ತಿಯಿಂದ ಅವರ ನಾಮವನ್ನು ಇಲ್ಲಿ ಜೋಡಿಸಿದ್ದೇವೆ. ಆಶ್ರಮದ ನಾಮವನ್ನು, ನಮ್ಮ ನಾಮ ಮುಖ್ಯವಾಗಿ ಭಗವಂತನಿಗೆ ಅವರು ದಯಪಾಲಿಸಿದ ನಾಮ, ಅದನ್ನು ಸೇರಿಸಿದ್ದೇವೆ. ಮತ್ತೆ ಸನ್ಯಾಸಿಗಳು ಸಾಮಾನ್ಯವಾಗಿ ತಮ್ಮ ಸಾಹಿತ್ಯದಲ್ಲಿ, ಹರಿದಾಸ ಸಾಹಿತ್ಯದಲ್ಲಿ ಮಾಡುವುದಿಲ್ಲ, ವಿಠ್ಠಲ ಶಬ್ದ ಹಾಕುವುದಿಲ್ಲ. ಶ್ರೀಕೃಷ್ಣ ಅಂತ ಹೇಳಿದ್ದಾರೆ, ಹಯವದನ ಅಂತ ಹೇಳಿದ್ದಾರೆ ವಾದಿರಾಜರು, ಈ ವಿಠ್ಠಲ ಶಬ್ದ ಹಾಕಿಲ್ಲ. ಆದರೆ ನಮಗೆ ಆದ್ಯ ಹರಿದಾಸ ಸಾಹಿತ್ಯ ಪ್ರವರ್ತಕರಾಗಿ ಮಾಡಿರ್ತಕ್ಕಂತಹ ಯಾರು ಶ್ರೀಪಾದರಾಜರು ರಂಗ ವಿಠ್ಠಲ ಶಬ್ದ ಹಾಕಿದ್ದಾರೆ. ಹಾಗಾಗಿ ಇಬ್ಬರು ಅನುಗ್ರಹ, ನಮ್ಮ ಗುರುಗಳ ಅನುಗ್ರಹ ವಿದ್ಯೇಶ ಅವರ ಅವರ ಅನುಗ್ರಹದಿಂದ ಅದನ್ನು ಜೋಡಿಸಿದ್ದೇವೆ. ಮತ್ತೆ ನಮ್ಮ ಶ್ರೀಪಾದರಾಜರು ವಿಶೇಷವಾಗಿ ವಿಠ್ಠಲ ಶಬ್ದವನ್ನು ಬಳಸಿದ್ದಾಗಿ ಅದೆರಡು ಗುರುಗಳ ಅನುಗ್ರಹದಿಂದ ಸ್ಫೂರ್ತಿ ಪಡೆದು ವಿದ್ಯೇಶ ವಿಠ್ಠಲ ಎಂಬ ಅಂಕಿತವನ್ನು ಇಲ್ಲಿ ಹಾಕಿ ಇದನ್ನು ಮಾಡಿದ್ದೇವೆ.